ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ರಥಸಪ್ತಮಿ ಇರೋದ್ರಿಂದ ರಥಸಪ್ತಮಿಯ ಪೂಜೆಯ ವಿಧಾನ ಮತ್ತು ಯಾವ ಸಮಯದಲ್ಲಿ ಪೂಜೆ ಮಾಡ್ಕೋಬೇಕು ಮತ್ತು ಇದನ್ನು ಯಾಕೆ ಆಚರಿಸಬೇಕು, ಇದರ ಮಹತ್ವ ಏನು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರಥಸಪ್ತಮಿ 2025ರಂದು ಭಗವಾನ್ ಸೂರ್ಯನನ್ನು ಆರಾಧಿಸ್ತೀವಿ. ನಮಗೆ ಬುದ್ಧಿವಂತಿಕೆ, ಸಂಪತ್ತು, ಹೆಸರು, ಕೀರ್ತಿ, ಶಕ್ತಿ, ಉತ್ತಮ ಆರೋಗ್ಯ, ರೋಗಗಳನ್ನು ಗುಣಪಡಿಸುವುದು, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಕೂಡ ನಮಗೆ ಸಿಗುತ್ತೆ. ಮತ್ತು ಸಪ್ತಮಿ ತಿಥಿ ಅಥವಾ ಮಾಘಸಪ್ತಮಿ ಅಥವಾ ಅಚಲ ಸಪ್ತಮಿ ಅಂತಲೂ ಕರೀತಾರೆ. ಈ ರಥಸಪ್ತಮಿ ಮಾಘ ಮಾಸದಲ್ಲಿ ಬರುತ್ತೆ. ಇದು ಭಗವಾನ್ ಸೂರ್ಯನಿಗೆ ಅರ್ಪಿಸಲಾಗುತ್ತೆ. ಇದೇ ಫೆಬ್ರವರಿ 4ನೇ ತಾರೀಕು ಬೆಳಗ್ಗೆ 4:40 ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ. ಫೆಬ್ರವರಿ 5ನೇ ತಾರೀಕು ಬೆಳಗ್ಗೆ 2:30ಕ್ಕೆ ಸಪ್ತಮಿ ತಿಥಿ ಮುಕ್ತಾಯ ಆಗುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತಕ್ಕೂ ಮೊದಲೇ ಸಪ್ತಮಿ ತಿಥಿ ಮುಕ್ತಾಯ ಆಗುತ್ತೆ. ಅದಕ್ಕೋಸ್ಕರ ಫೆಬ್ರವರಿ 4ನೇ ತಾರೀಕು ಮಂಗಳವಾರ ರಥಸಪ್ತಮಿನ ಆಚರಿಸಬೇಕು. ಈ ದಿನ ನಾವು ಭಗವಾನ್ ವಿಷ್ಣುವನ್ನು ಸೂರ್ಯದೇವನ ರೂಪದಲ್ಲಿ ಪೂಜೆ ಮಾಡ್ತೀವಿ. ಇದನ್ನು ಸೂರ್ಯನಾರಾಯಣ ಎಂದು ಕರೀತಾರೆ. ರಥ ಮತ್ತು ಸಪ್ತಮಿ ಎಂದರೆ 7ನೇ ದಿನ ಮತ್ತು ಶುಕ್ಲ ಪಕ್ಷದ 7ನೇ ದಿನದಂದು ಬರುವುದನ್ನು ರಥಸಪ್ತಮಿ ಎಂದು ಕರೀತಾರೆ. ಈ ರಥಸಪ್ತಮಿ ಪೂಜೆಯನ್ನು ದೇಶಾದ್ಯಂತ ಭಕ್ತರು ಸಂಪೂರ್ಣ ಶ್ರದ್ಧೆಯಿಂದ ಮಾಡ್ತಾರೆ. ಈ ದಿನ ಸ್ನಾನದ ಶುಭ ಸಮಯ ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆ ಒಳಗಾಗಿ ಸ್ನಾನನ ಮಾಡ್ಕೋಬೇಕು. ಇದು ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಸೂರ್ಯೋದಯಕ್ಕಿಂತ ಮೊದಲು ಅರುಣೋದಯ ಅಂತ ಹೇಳ್ತಾರೆ. ಅರುಣೋದಯಕ್ಕಿಂತ ಮೊದಲೇ ಸ್ನಾನ ಮಾಡಬೇಕು. ಈ ರಥಸಪ್ತಮಿಯ ಮಹತ್ವ ಏನಂದರೆ ಭಗವಾನ್ ಸೂರ್ಯನ ಜನ್ಮ ವಾರ್ಷಿಕೋತ್ಸವ ಅಂತಲೇ ಹೇಳ್ಬೋದು. ಹಾಗೆ ಭಗವಾನ್ ಸೂರ್ಯನ ರಥವು ಉತ್ತರ ಗೋಳಾರ್ಧಕ್ಕೆ ತಿರುಗುವ ಮೂಲಕ ಈಶಾನ್ಯ ದಿಕ್ಕಿನಲ್ಲಿ ಚಲಿಸುತ್ತೆ. ಇದು ಋತುವಿನ ಬದಲಾವಣೆಯನ್ನು ಸೂಚಿಸುತ್ತೆ. ಪುರಾಣದಲ್ಲಿಯೂ ಸಹ ಸೂರ್ಯದೇವನನ್ನು 7 ಸಮರ್ಥ ಕುದುರೆಗಳು ಎಳೆಯುವ ರಥವನ್ನು ಸವಾರಿ ಮಾಡುವುದನ್ನು ತೋರಿಸಲಾಗಿದೆ. ಅರುಣ ಅದರ ಸಾರಥಿ. ಸುಗ್ಗಿಯ ಆರಂಭದ ನೆನಪಿಗಾಗಿ ಈ ಹಬ್ಬವು ಮಂಗಳಕರವಾಗಿದೆ. ರೈತರು ಕೆಲವು ಬೆಳೆಗಳನ್ನು ಕೊಯ್ದು ಮಾಡಲು ಸೂರ್ಯನನ್ನು ಪೂಜಿಸ್ತಾರೆ. ಭಗವಾನ್ ಸೂರ್ಯ 7 ಕುದುರೆಗಳ ರಥದ ಮೇಲೆ ಅದ್ಭುತವಾಗಿ ಕುಳಿತುಕೊಳ್ತಾರೆ. ಈ 7 ಕುದುರೆಗಳು ಮಳೆ ಬಿಲ್ಲಿನ 7 ಬಣ್ಣಗಳನ್ನು ಸೂಚಿಸುತ್ತದೆ. ವಾರದ 7 ದಿನಗಳು ಮತ್ತು ಸೂರ್ಯನ 7 ಕಿರಣಗಳು ದೇಹದ ಮುಖ್ಯ ಚಕ್ರಗಳಿಗೆ ಸಂಪರ್ಕ ಹೊಂದಿದೆ. ರಥದ 7 ಕುದುರೆಗಳು ನಮ್ಮ ಮನಸ್ಸನ್ನು ಸಂಕೇತಿಸುತ್ತದೆ. ಬೆಳಗ್ಗೆ 5ರಿಂದ 7 ಗಂಟೆ ಒಳಗಾಗಿ ಸ್ನಾನ ಮಾಡ್ಕೋಬೇಕು. ಬಿಳಿ ಎಕ್ಕದ ಗಿಡದ ಎಲೆಗಳನ್ನು ತಂದು, ಅಂದರೆ 7 ಎಲೆಗಳನ್ನು ತಂದು ಸ್ನಾನ ಮಾಡ್ಕೋಬೇಕು. ರಥಸಪ್ತಮಿ ದಿನ ವಿಶೇಷವಾಗಿ ನಾವು ಸೂರ್ಯನ ಪೂಜೆನ ಮಾಡ್ತೀವಿ. 7 ಕುದುರೆಗಳು ಇರುವ ರಥದ ಮೇಲೆ ಸೂರ್ಯನು ಕುತ್ಕೊಳ್ಳುವ ಈ ದಿನವನ್ನು ರಥಸಪ್ತಮಿ ಅಂತ ಆಚರಣೆ ಮಾಡ್ತೀವಿ.
ಇದರ ಅರ್ಥ ಹೇಳಬೇಕಂದ್ರೆ 7 ಕುದುರೆಗಳು 7 ಬಣ್ಣಗಳನ್ನು ಸೂಚಿಸುತ್ತೆ, 7 ದಿನಗಳನ್ನು ಸೂಚಿಸುತ್ತೆ. ಹಾಗೆ ಸೂರ್ಯನ 7 ಕಿರಣಗಳು ದೇಹದ ಮುಖ್ಯವಾದ 7 ಚಕ್ರಗಳಿಗೆ ಸಂಪರ್ಕವನ್ನು ಹೊಂದಿರುತ್ತೆ. ಒಂದೇ ರಥದಲ್ಲಿ 7 ಕುದುರೆಗಳನ್ನು ಕಟ್ಟಿ ಸವಾರಿ ಮಾಡೋದು ಅಷ್ಟು ಈಸಿ ಅಲ್ಲ ಅಲ್ವಾ? ಇದನ್ನು ನಮ್ಮ ಮನಸ್ಸಿಗೆ ಹೋಲಿಸಲಾಗುತ್ತೆ. ಅಂದರೆ ನಮ್ಮ ಮನಸ್ಸನ್ನು ಹಿಡಿತದಲ್ಲಿ 7 ಕುದುರೆಗಳನ್ನು ಯಾವ ರೀತಿ ಹಿಡಿತದಲ್ಲಿ ತಗೊಂಡು ರಥದ ಸವಾರಿಯನ್ನು ಮಾಡ್ತಾರೆ ಅಂತ ಅರ್ಥ ಬರುತ್ತೆ. ಈ ಒಂದು ಕುದುರೆ ಸವಾರಿನ ನಮ್ಮ ಮನಸ್ಸಿಗೆ ಹೋಲಿಸಲಾಗುತ್ತೆ. ನಮ್ಮ ಮನಸ್ಸನ್ನು ಕೂಡ ಅದೇ ರೀತಿ ಹಿಡಿತದಲ್ಲಿ ಇಟ್ಕೊಂಡು ಎಲ್ಲ ಕೆಲಸಗಳನ್ನು ನಾವು ಸಾಧಿಸಬೇಕು ಅಂತ ಅರ್ಥ. ಇದನ್ನು ಸೂರ್ಯನ ರಥಯಾತ್ರೆ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಸಪ್ತಮಿ ತಿಥಿಯಂದು ಸೂರ್ಯದೇವನಿಗೆ ಪ್ರತ್ಯೇಕ ಪೂಜೆನ ಮಾಡ್ತೀವಿ. ಈ ದಿನ ಬಿಳಿ ಎಕ್ಕದ ಎಲೆಯನ್ನು ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡುವ ಪದ್ಧತಿ ಇದೆ. ಈ ದಿನ 7 ಎಕ್ಕದ ಎಲೆಗಳನ್ನು ತಲೆ ಮೇಲೆ ಒಂದು, ಭುಜದ ಮೇಲೆ 2, ಕತ್ತಿನ ಮೇಲೆ ಒಂದು, ಹೊಟ್ಟೆಯ ಮಧ್ಯಕ್ಕೆ ಅಂದರೆ ಹೊಕ್ಕಳಿನ ಮೇಲೆ ಒಂದು, ಎರಡೂ ಪಾದಗಳ ಮೇಲೆ 2 ಇಟ್ಕೊಂಡು ಸ್ನಾನ ಮಾಡಬೇಕು. ಇನ್ನು ರಥಸಪ್ತಮಿಯ ದಿನದಂದು ನಾವು ಬಳಸುವ ಎಕ್ಕದ ಎಲೆಗಳ ಬಗ್ಗೆ ಹೇಳಬೇಕಂದ್ರೆ, ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು, ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯ ಇದೆ. ಅಷ್ಟೇ ಅಲ್ಲದೆ ದೇಹದಲ್ಲಿನ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿಗೆ ಎಕ್ಕದ ಗಿಡದ ಅದರ ಎಲೆಗಳಲ್ಲಿರುವ ಔಷಧಿಯ ಅಂಶಗಳಿಂದ ಪರಿಹಾರ ಸಿಗುತ್ತೆ. ರಥಸಪ್ತಮಿಯಂದು ಮುಂಜಾನೆ ಎದ್ದು ಎಕ್ಕದ ಎಲೆಗಳನ್ನು ತಲೆ, ಭುಜ, ಕತ್ತು, ಹೊಟ್ಟೆ, ಪಾದಗಳ ಮೇಲೆ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯ ವೃದ್ಧಿಸುತ್ತೆ ಎಂದು ನಂಬಿಕೆ ಇದೆ. ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಒಳ್ಳೆಯದು. ಅಂದರೆ ಸೈಂಟಿಫಿಕ್ ಆಗಿ ಎಕ್ಕದ ಎಲೆ ತುಂಬಾ ಔಷಧಿ ಗುಣಗಳನ್ನು ಹೊಂದಿರುತ್ತೆ. ಇದನ್ನು ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ ಮತ್ತು ವಿಷಕಾರಿ ಅಂಶ ಏನಿರುತ್ತೆ ಅದನ್ನು ಹೀರ್ಕೊಳ್ಳುತ್ತೆ. ಈ ಎಲೆಯಲ್ಲಿ ಇರುವಂಥ ಆ ವಿಷಕಾರಿ ಅಂಶವನ್ನು ಹೀರ್ಕೊಳ್ಳುತ್ತೆ. ಜೊತೆಗೆ ಯಾರಿಗೇ ಅದು ಕೂದಲು ಉದುರೋದು ಸಮಸ್ಯೆ ಇದ್ದರೆ ಮತ್ತು ಸಂಧಿವಾತ ಇಂತಹ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ಬಿಳಿ ಎಕ್ಕದ ಎಲೆ ಇದನ್ನು ರಥಸಪ್ತಮಿ ದಿನ ತಲೆ ಮೇಲೆ, ಭುಜದ ಮೇಲೆ, ಕಾಲ ಮೇಲೆ, ಒಕ್ಕಳಿನ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕು. 7 ಎಲೆ ಸಿಕ್ಕಿಲ್ಲ ಅಂದರೂ ಒಂದೇ ಒಂದು ಎಲೆನಾದರೂ ನಮ್ಮ ನೆತ್ತಿಯ ಮೇಲೆ, ಅಂದರೆ ಬ್ರಹ್ಮಸ್ಥಾನ ಅಂತಾರೆ, ಅದರ ಮೇಲೆ ಒಂದು ಎಲೆನ ಇಟ್ಕೊಂಡು ತಲೆಯಿಂದ ಸ್ನಾನ ಮಾಡಬೇಕು. ಈ ದಿನ ಬೆಳಗ್ಗೆ ಬೇಗ ಎದ್ದು 5ರಿಂದ 7 ಗಂಟೆ ಒಳಗಾಗಿ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿ ಪೂಜಾ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ತುಳಸಿ, ಕೆಂಪು ಹೂವು, ಬಿಳಿ ಎಕ್ಕದ ಹೂವನ್ನ ಪೂಜೆಗೆ ಉಪಯೋಗಿಸ್ಕೋಬೇಕು. ರವೆ, ಗೋಧಿ ನುಚ್ಚಿನಿಂದ ಮಾಡುವ ಯಾವುದೇ ಪದಾರ್ಥ ಆದರೂ ಕೂಡ ನೈವೇದ್ಯಕ್ಕೆ ಇಡ್ಬೋದು. ಗೋಧಿ ಹುಗ್ಗಿ, ಸಿಹಿ ಪೊಂಗಲ್ಲು, ಗೋಧಿ ಪಾಯಸ, ರವೆ ಉಂಡೆ, ರವೆ ಸಜ್ಜಿಗೆ, ರವೆ ಮತ್ತು ಗೋಧಿಯ ಯಾವುದೇ ಥರ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಇಡ್ಬೋದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಸೂರ್ಯೋದಯ ಆದಮೇಲೆ 7 ಗಂಟೆ ನಂತರ ಪೂಜೆ ಮಾಡ್ಕೋಬೇಕು. ಆದರೆ ಸ್ನಾನ ಮಾತ್ರ ಸೂರ್ಯೋದಯಕ್ಕಿಂತ ಮುಂಚೆನೇ ಮಾಡ್ಕೋಬೇಕು. ತುಳಸಿ ಗಿಡದ ಮುಂದೆ, ದೇವ್ರ ಮುಂದೆ ತುಪ್ಪದ ದೀಪನ ಅಂಟಿಸ್ಬಿಟ್ಟು ಪೂಜೆನ ಮಾಡೋದಕ್ಕೆ ಶುರು ಮಾಡಿ.
ಕೈಯಲ್ಲಿ ಹೂ ಅಕ್ಷತೆ ಇಟ್ಕೊಂಡು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಸೂರ್ಯನ 12 ದ್ವಾದಶ ನಾಮಗಳನ್ನು ಹೇಳ್ಕೊಳ್ಬೇಕು. ಇಂದ್ರ, ದಾತ, ಪರ್ಜನ್ಯ, ತ್ವಷ್ಟ, ಪುಷ, ಆರ್ಯಮ, ಭಾಗ, ವಿವಸ್ವನ, ವಿಷ್ಣು ಅಂಶಮಾನ್, ವರುಣ ಮತ್ತು ಮಿತ್ರ ಎಂಬ ಸೂರ್ಯನ 12 ನಾಮಗಳನ್ನು ಜಪಿಸ್ಬಿಟ್ಟು ನಮಸ್ಕಾರ ಮಾಡಬೇಕು. ಅಥವಾ ಸೂರ್ಯನ ಮಂತ್ರ, ಸ್ತೋತ್ರ, ಅಷ್ಟೋತ್ತರನ ಹೇಳ್ಕೊಳ್ಳಿ. ನಿಮ್ಮ ಮನೆಯ ಹೊರಗಡೆ ಎಲ್ಲಿ ಸೂರ್ಯನ ಬೆಳಕಿರುತ್ತೋ ಅಥವಾ ತುಳಸಿ ಗಿಡದ ಹತ್ತಿರ ಮಾಡಿದ್ರೂ ಕೂಡ ಒಳ್ಳೆಯದೇ, ಅಥವಾ ಮನೆಯ ಹತ್ತಿರ ಎಲ್ಲಿ ಬಿಸಿಲು ಬರುತ್ತೋ ಅಲ್ಲಿ ಕೂಡ ಮಾಡ್ಕೊಳ್ಬೋದು. ಸೂರ್ಯನ ರಥದ ರಂಗೋಲಿನ ಹಾಕಿ ಅರಿಶಿನ, ಕುಂಕುಮ, ತುಳಸಿ, ಬಿಳಿ ಎಕ್ಕದ ಹೂಗಳನ್ನು ಹಾಕಿ 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ಒಂದು ತಾಮ್ರದ ಚೆಂಬಿಗೆ ನೀರನ್ನು ತಗೊಳ್ಳಿ. ಆ ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಹೂನ ಇಡಬೇಕು. ಸೂರ್ಯನಿಗೆ ಅರ್ಘ್ಯವನ್ನು ಬಿಡಬೇಕು. ಅದಕ್ಕೋಸ್ಕರ ಈ ನೀರನ್ನು ರೆಡಿ ಮಾಡ್ಕೊಳ್ಬೇಕು. ಈ ದಿನ ಕಬ್ಬು ತಂದು ಇಟ್ಟರೆ ನೈವೇದ್ಯಕ್ಕೆ ತುಂಬಾ ಒಳ್ಳೆಯದು. ನೈವೇದ್ಯಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು, ಕಬ್ಬು ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದ್ರೂ ಪರವಾಗಿಲ್ಲ. ಬಾಳೆಹಣ್ಣಲ್ಲೂ ಕೂಡ ನೈವೇದ್ಯ ಮಾಡ್ಕೋಬೋದು. ಮೊದಲು ರಂಗೋಲಿಗೆ ಪೂಜೆ ಮಾಡ್ಕೊಳ್ಳಿ, ಊದ್ಗಡ್ಡಿಯಿಂದ ಬೆಳಗ್ಗೆ. ನಂತರ ಸೂರ್ಯನ ನೋಡ್ತಾ ಊದ್ಗಡ್ಡಿಯಿಂದ ಬೆಳಗಬೇಕು. ಆಮೇಲೆ ಸೂರ್ಯನ ನೋಡ್ತಾ ಕರ್ಪೂರದ ಆರತಿ ಬೆಳಗಬೇಕು. ಇದಾದ ನಂತರ ತಾಮ್ರದ ಚೆಂಬಿನಿಂದ ನೀರನ್ನು ಇಟ್ಕೊಳ್ತೀರಲ್ಲ, ಅದನ್ನು ನಿಮ್ಮ ಎರಡೂ ಕೈಯಿಂದ ತಗೊಂಡು ಸೂರ್ಯನ ಮಂತ್ರನ ಹೇಳ್ತಾ ಅರ್ಘ್ಯವನ್ನು ಅರ್ಪಿಸ್ಬೇಕು. ಅಲ್ಲಿ ಇರುವ ಗಿಡದ ಮೇಲೆ ಕೂಡ ಹಾಕ್ಬೋದು. ಆದಷ್ಟು ಮಧ್ಯಾಹ್ನ 12 ಗಂಟೆ ಒಳಗಾಗಿ ಪೂಜೆನ ಮಾಡ್ಕೊಳ್ಳಿ, ಏಕೆಂದರೆ ಬಿಸಿಲು ಇರುವಾಗಲೇ ಮಾಡ್ಕೊಳ್ಬೇಕು ಈ ಪೂಜೆನ. 5ರಿಂದ 7 ಗಂಟೆ ಒಳಗಾಗಿ ಸ್ನಾನನ ಮಾಡ್ಕೊಳ್ಳಿ. 12 ಗಂಟೆ ಒಳಗಾಗಿ ಪೂಜೆನ ಮುಗಿಸ್ಕೋಬೇಕು. ಇದಿಷ್ಟು ಕೂಡ ರಥಸಪ್ತಮಿಯ ಪೂಜೆ ಮಾಡುವ ವಿಧಾನ. ನಮಗೆ ರಥಸಪ್ತಮಿ ಎಂದರೆ ತಕ್ಷಣ ನೆನಪಾಗೋದೇ ಎಕ್ಕದ ಎಲೆನ ಇಟ್ಕೊಂಡು ಸ್ನಾನ ಮಾಡೋದು ಅಲ್ವಾ? ಅದಕ್ಕೋಸ್ಕರನೇ ಎಲ್ಲರೂ ಕೂಡ ರಥಸಪ್ತಮಿನ ಆಚರಣೆ ಮಾಡಿ ನಾಳೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಸರ್ವೇ ಜನ ಸುಖಿನೋ ಭವಂತು.